ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ Geetha Ninganagouda. Welcome to Geetha Ninganagouda YouTube channel. So <clears throat> ಮತ್ತೊಂದು ಸರ್ಕಾರಿ ಯೋಜನೆಯ ಒಂದು ಇಲ್ಲಿ ಒಂದು ವಿಷಯದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತಾ ಇದ್ದೀನಿ. ಈಗ ನಾನು ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ನಿಗಮ ನಿಯಮಿತ ಆ ಒಂದು ಇಲಾಖೆಗಳಿಂದ ಕರೀತಕ್ಕಂಥ ಈ ಒಂದು ಯೋಜನೆಗಳ ಬಗ್ಗೆ ನಾನು ಹೇಳ್ಕೊತ ಬಂದೀನಿ. ಗಂಗಾ ಕಲ್ಯಾಣ ಆಗಿರ್ಬೋದು, ಆಮೇಲೆ ನೇರ ಸಾಲ ಯೋಜನೆ ಆಗಿರ್ಬೋದು, ಆಮೇಲೆ ಸಾರಥಿ ಯೋಜನೆ ಆಗಿರ್ಬೋದು. ಇವೆಲ್ಲವನ್ನು ಯಾವ ರೀತಿ ನಿಮ್ಮ ಒಂದು ಗ್ರಾಮೋನ್ ಕೇಂದ್ರಕ್ಕೆ ಹೋಗಿ ಅಪ್ಲಿಕೇಶನನ್ನು ಹಾಕಿ ಇಲ್ಲಿ ನೀವು ಸಬ್ಮಿಟನ್ನು ಕೊಟ್ಕೋಬೋದು ಅಂತಕ್ಕಂಥದ್ದನ್ನು ಹೇಳ್ಕೊತ ಬಂದೀನಿ. ಸೊ ಇವತ್ತು ಏನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ಮಹಿಳೆಯರ ಕನಸಾಗಿರ್ತಕ್ಕಂಥ ಒಂದು ಟೈಲರಿಂಗ್ ತರಬೇತಿಯನ್ನು ಪಡೆದಿರ್ತಕ್ಕಂಥವ್ರು ಅವರಿಗೆ ಈ ಒಂದು ಮಷೀನನ್ನು ಪಡೀಲಿಕ್ಕೆ, ಕೆಲವೊಂದಿಷ್ಟು ಮಂದಿಗೆ ಮಷೀನನ್ನು ಪಡೀಲಿಕ್ಕೆ ಆಗ್ತದೆ, ಕೆಲವೊಂದಿಷ್ಟು ಮಂದಿಗೆ ಆಗೋದಿಲ್ಲ. ಸೊ ಅಂಥ ಒಂದು ಮಹಿಳೆಯರಿಗೆ, ಹಿಂದುಳಿದ ವರ್ಗದ ಮಹಿಳೆಯರಿಗೆ ಇಲ್ಲಿ ಗೌರ್ಮೆಂಟ್ ಏನು ಮಾಡೈತಿ, ಸಹಾಯಧನವನ್ನು ಕೊಡೋದ್ರ ಮೂಲಕ ಅಥವಾ ಮ ಮಷೀನನ್ನು ಕೊಡೋದ್ರ ಮೂಲಕ ಏನು ಮಾಡ್ತೈತೆ, ಅವರಿಗೆ ಸ್ವಾವಲಂಬಿ ಜೀವನ ನಡೆಸಲಿ ಅಂತಕ್ಕಂಥ ಒಂದು ಉದ್ದೇಶದಿಂದ ಇಲ್ಲಿ ಹೊಲಿಗೆ ಯಂತ್ರ ವಿತರಣೆ ಯೋಜನೆಯನ್ನು ತೆಗೆದುಕೊಂಡು ಬಂದೈತಿ. ಸೊ ಈ ಒಂದು ಯೋಜನೆಯ ಒಂದು ಸದುಪಯೋಗನ ಎಲ್ಲ ಮಹಿಳೆಯರು ತೆಗೆದುಕೊಳ್ಳ್ರಿ ಅಂತ ಹೇಳ್ತೇನೆ. ಹಾಗಾದರೆ ಏನೇನು ದಾಖಲಾತಿಗಳು ಬೇಕು ಈ ಒಂದು ಯೋಜನೆಯನ್ನು ಪಡೀಲಿಕ್ಕೆ ನಾವು ಅಂತ ಹೇಳಿದ್ರೆ, ನೋಡ್ರಿ, ಇಲ್ಲಿ ಅರ್ಜಿ ಸಲ್ಲಿಸ್ತಕ್ಕಂಥ ಕೊನೆಯ ದಿನಾಂಕ ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿರ್ತೈತಿ. ಸೊ ಈ ಮಂತ್ ಪೂರ್ತಿ ಇರ್ತಕ್ಕಂಥದ್ದು. ಆಲ್ರೆಡಿ ಇವತ್ತು ಡೇಟ್ ಹನ್ನೆರಡು ಆಗಿರೋದ್ರಿಂದ ನೀವು ಬೇಗ ಹೋಗಿ ಏನು ಮಾಡಬೇಕು, ನಿಮ್ಮ ಅಪ್ಲಿಕೇಶನನ್ನು ಆನ್ಲೈನಲ್ಲಿ ಈ ಒಂದು ಗ್ರಾಮೋನ್ ಕೇಂದ್ರಗಳಲ್ಲಿ, ಸೇವಾ ಕೇಂದ್ರಗಳಲ್ಲಿ ಸಬ್ಮಿಟ್ ಮಾಡ್ರಿ ಅಂತ ಹೇಳ್ತಾ ಇದ್ದೇನೆ. ಹಾಗಾದರೆ ಏನೇನು ಬೇಕು, ಏನು ದಾಖಲೆಗಳು ಬೇಕು ನೋಡ್ರಿ. ಫೋಟೋ ಬೇಕು, ration card, Aadhaar card, bank passbook, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಮತ್ತು ಹತ್ತನೇ ಮಾರ್ಕ್ಸ್ ಕಾರ್ಡು. ನೋಡ್ರಿ, ಕಾಮನ್ ಆಗಿ ನೀವೇನೇನು ಒಂದು ಅಪ್ಲಿಕೇಶನ್ ಹಾಕಬೇಕಾದ್ರೆ ಆಧಾರ್ ಕಾರ್ಡು, ಆಮೇಲೆ PAN card, then ration card, ಆಮೇಲೆ ಇಲ್ಲಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ. ಯಾಕಂತಂದ್ರೆ ನಾವು ಹಿಂದುಳಿದ ವರ್ಗಗಳಿಗೆ ಸಂಬಂಧಪಟ್ಟವ್ರು ಅಂತಂದು ಗುರುತು ಮಾಡ್ಕೊಳ್ಳಿಕ್ಕೆ. ಈ ಒಂದು ದಾಖಲೆಗಳ ಜೊತೆಗೆ ಇಲ್ಲಿ ಹತ್ತನೇ ತರಗತಿ ಪಾಸಾಗಿರ್ತಕ್ಕಂಥ ಒಂದು ಅಂಕಪಟ್ಟಿ, ಇದ್ರ ಜೊತೆಗೆ ಹೊಲಿಗೆ ಒಂದು ಮಷೀನನ್ನು ನಮಗೆ ಕೊಡಬೇಕಂದ್ರೆ ಮೊಟ್ಟ ಮೊದಲಿಗೆ ನಾವೇನಾಗಿರ್ಬೇಕು, ಹೊಲಿಗೆ ತರಬೇತಿ ಹೊಲಿಗೆ ತರಬೇತಿಯನ್ನು ಪಡೆದುಕೊಂಡಿರ್ಬೇಕು. ಸೊ ಹೊಲಿಗೆ ತರಬೇತಿಯನ್ನು ಪಡೆದುಕೊಂಡಿರ್ತಕ್ಕಂಥ ಒಂದು ಇಲ್ಲಿ ಪ್ರಮಾಣ ಪತ್ರ. ಹಾಗಾದ್ರೆ ಎಲ್ಲ ದಾಖಲೆಗಳನ್ನು ನಾವು ಸಬ್ಮಿಟ್ ಮಾಡಿದಾಗ ಏನಾಗ್ತೈತೆ ಅಂತ ಹೇಳಿದ್ರೆ ನಾವು ಸಹಿತ ಈ ಯೋಜನೆಯಿಂದ ಲಾಭವನ್ನು ಪಡೆದುಕೊಳ್ಬೋದು. ನೋಡ್ರಿ, ಈಸಿಯಾಗಿ ಹೇಳ್ತಕ್ಕಂಥದ್ದು ಏನು ಮಾಡ್ರಿ ಅಂತ ಹೇಳಿದ್ರೆ, ಎಲ್ಲ ದಾಖಲೆಗಳನ್ನು ತೆಗೆದುಕೊಂಡು ನೀವು ಗ್ರಾಮೋನ್ ಕೇಂದ್ರಕ್ಕೆ ಭೇಟಿ ಕೊಡ್ರಿ. ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಕನ್ಫ್ಯೂಸ್ ಆಯಿತು ಅಂತ ಹೇಳಿದ್ರೆ ಫಸ್ಟಿಗೆ ಗ್ರಾಮೋನ್ ಕೇಂದ್ರಕ್ಕೆ ಭೇಟಿ ಕೊಟ್ಟು ಏನೆಲ್ಲ ದಾಖಲೆಗಳನ್ನು ನಾನು ಕೊಡಬೇಕು ಅಂತಕ್ಕಂಥದ್ದನ್ನು ನೀವು ಅದನ್ನು ಪಾಯಿಂಟ್ ಮಾಡ್ಕೊಂಬಂದ್ರಿ ಅಂತ ಹೇಳಿದ್ರೆ ಆ ದಾಖಲೆಗಳನ್ನು ನೀವು ಅವರಿಗೆ ಕೊಟ್ಟು ನಿಮ್ಮ ಅರ್ಜಿಯನ್ನು ಹಾಕಿದಾಗ ಏನಾಕೈತೆ ಅಂದ್ರೆ ನೀವು ಸಹಿತ ಈ ಯೋಜನೆಯನ್ನು ಪಡೆದುಕೊಳ್ಬೋದು. ನೋಡ್ರಿ, ಸಾಕಷ್ಟು ಈಗ ಗಾರ್ಮೆಂಟ್ಸ್ಗಳು ಓಪನ್ ಆಗಿದ್ದಾವೆ ನಮ್ಮ ಸರೌಂಡಿ ಸರೌಂಡಿಂಗಲ್ಲೇ ಸಿಕ್ಕಾಪಟ್ಟೆ ಗಾರ್ಮೆಂಟ್ಸ್ ಓಪನ್ ಆಗ್ತಿದ್ದಾವೆ. ಸೊ ಅಂಥ ಒಂದು ಗಾರ್ಮೆಂಟ್ಸಿಗೆ ನೀವೆಲ್ಲ ಹೋಗ್ತಿರ್ಬೇಕಾದ್ರೆ ಅಲ್ಲಿ ಇಲ್ಲಿ ಹೊರಗೆ ತರಬೇತಿಯನ್ನು ಪಡ್ಕೊಂಡಿರ್ತೀರಿ, ಸರ್ಟಿಫಿಕೇಟನ್ನು ಕೊಟ್ಟಿರ್ತಾರೆ ಅವರು. ಸೊ ಅಂಥ ಸರ್ಟಿಫಿಕೇಟ್ಸನ್ನು ನೀವು ಇಲ್ಲಿ ಯೂಸ್ ಮಾಡಿಕೊಂಡು ನೀವು ಮಷೀನನ್ನು ತೆಗೆದುಕೊಳ್ಬೋದು. ಸೊ ಇದು ಮಹಿಳೆಯರಿಗೆ ಇರ್ತಕ್ಕಂಥ ಒಂದು ಉತ್ತಮ ಯೋಜನೆ ಆಗೈತಿ. ಸೊ ಎಲ್ಲರೂ ಟೆಂತನ್ನು ಪಾಸಾಗಿರ್ತಕ್ಕಂಥ ಮಹಿಳೆಯರು, ಟೆಂತಕ್ಕಿಂತ ಜಾಸ್ತಿ ಒಂದು ಎಜುಕೇಷನನ್ನು ಪಡೆದಿರ್ತಕ್ಕಂಥ ಮಹಿಳೆಯರು ಕೂಡ ಇದಕ್ಕೆ ಏನು ಮಾಡ್ಬೋದು, ಇಲ್ಲಿ ಅಪ್ಲೈಯನ್ನು ಮಾಡ್ಬೋದು. ಅಪ್ಲೈ ಮಾಡಿಕೊಂಡು ಈ ಯೋಜನೆಯ ಲಾಭವನ್ನು ಪಡೆದುಕೊಳ್ಬೋದು. ನೋಡ್ರಿ, ಗಂಗಾ ಕಲ್ಯಾಣ ಆಗಿರ್ಬೋದು, ನೇರ ಸಾಲ ಯೋಜನೆ ಆಗಿರ್ಬೋದು, ಆಮೇಲೆ ಈ ಒಂದು ಸಾರಥಿ ಯೋಜನೆ ಆಗಿರ್ಬೋದು, ಈ ಒಂದು ಹೊಲಿಗೆ ಯಂತ್ರ ಯೋಜನೆ ಆಗಿರ್ಬೋದು, ಇವೆಲ್ಲವಕ್ಕೂ ಇದು ಈ ಮಂತ್ ಲಾಸ್ಟ್ ಡೇಟ್ ಇರೋದು. ಸೊ ಯಾರ್ಯಾರು ಇನ್ಕಮ್ ಕಾಸ್ಟ್ ಕೆಲವೊಂದಿಷ್ಟು ಮಂದಿ ರಿನ್ಯೂವಲ್ ಆಗಿರೋದಿಲ್ಲ, ಕೆಲವೊಂದಿಷ್ಟು ಮಂದಿ ಮಾಡಿ ಇಟ್ಕೊಂಡಿರ್ತೀರಿ, ಕೆಲವೊಂದಿಷ್ಟು ಮಂದಿದು ಏನೋ ತಿದ್ದುಪಡಿಗಳಿರ್ತಾವೆ, ಅವನ್ನೆಲ್ಲ ನೋಡ್ಕೊಂಡು, ಯಾಕಂದರೆ ಇನ್ಕಮ್ ಕಾಸ್ಟ್ ನಮಗೆ ಸಿಗಬೇಕು ಅಂತ ಹೇಳಿದ್ರೆ ಒಂದು ಟೆನ್ ಟು ಫಿಫ್ಟೀನ್ ಡೇಸ್ ಬೇಕಾಗ್ತೈತಿ. ಸೊ ಅದನ್ನೆಲ್ಲ ನೀವು ವ್ಯವಸ್ಥಿತವಾಗಿ ನೋಡಿಕೊಂಡು ನಿಮ್ಮ ಒಂದು ದಾಖಲೆಗಳನ್ನು ಸರಿ ಮಾಡಿಕೊಂಡು ಇದೇ ಮಂತು ಮೂವತ್ತೊಂದನೇ ತಾರೀಕು ಲಾಸ್ಟ್ ಡೇಟ್ ಆಗಿರೋದ್ರಿಂದ ಸೊ ಈ ಮಂತ್ ಒಳಗಡೆ ನೀವು ಅರ್ಜಿಯನ್ನು ಹಾಕಿ ಏನು ಮಾಡಿರಿ, ಈ ಯೋಜನೆಯ ಲಾಭವನ್ನು ಪಡೆದುಕೊಳ್ರಿ ಅಂತ ಹೇಳ್ತೀನಿ. ಹಾಗಾದರೆ ಈ ಯೋಜನೆಯ ಲಾಭವನ್ನು ಪಡೆದುಕೊಂಡಾದ್ಮೇಲೆ ಮತ್ತೊಂದು ಹೊಸ ವಿಷಯದ ಬಗ್ಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕಾಯ್ತಾರ್ರಿ. Keep watching my channel. Thank you.